ಪ್ರಜ್ವಲ್ ರೇವಣ್ಣನನ್ನು ಜರ್ಮನಿಗೆ ಹೋಗಲು ಅನುಕೂಲ ಮಾಡಿಕೊಟ್ಟಂತ ಅಮಿತ್ ಶಾಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಪ್ರಜ್ವಲ್ ರೇವಣ್ಣನ ಪರ ಬ್ಯಾಟಿಂಗ್ ಮಾಡಿದಂತ ಸಿಟಿ ರವಿಗೆ, ಎಲ್ಲ ಮಾಹಿತಿ ಗೊತ್ತಿದ್ದು ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ಕೊಡಿಸಂತ ದೇವೇಗೌಡರಿಗೆ, 2900 ಹೆಣ್ಣು ಮಕ್ಕಳ ಬೀದಿ ಪಾಲ್ ಮಾಡಿದವರು ಮಾನ ಹರಾಜು ಕಾಂಗ್ರೆಸ್ ಬಿಜೆಪಿ ನಾಯಕರಿಗೆ, ಮಹಿಳೆಯನ್ನು ಶೋಷಣೆ ಮಾಡಿದಂತ ಪ್ರಜ್ವಲ್ ರೇವಣ್ಣನವರಿಗೆ, ಪ್ರಜ್ವಲ್ ಅಮಿತ್ ಶಾಗೆ, ನೇಹಾ ಹಿರೇಮಠ ವಿಚಾರದಲ್ಲಿ ರಾಜಕೀಯ ಬಣ್ಣ ಬೆಳೀತಾ ಇರುವಂತ ಪ್ರಹ್ಲಾದ್ ಜೋಶಿ ಅವರಿಗೆ. ಇಲ್ಲ, ನಮ್ಗೆ ತ್ರಾಸಾದ್ರೂ ಪರವಾಗಿಲ್ಲ, ನಮ್ಗೆ ಸಮಸ್ಯೆ ಆದ್ರೂ ಪರವಾಗಿಲ್ಲ. ಇವತ್ತು 2900 ಹೆಣ್ಮಕ್ಳ ಬೀದಿ ಪಾಲ್ ಮಾಡಿರುವಂತ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ನಾಯಕರಿಗೆ ಪ್ರಜ್ವಲ್ ಸ್ವಾಭಿಮಾನದ ಪ್ರಶ್ನೆ, ನಮ್ಮ ಸ್ವಾಭಿಮಾನವನ್ನು ಬೀದಿಗೆ ಹಾಕಿರುವಂತ ಈ ಎಲ್ಲ ನಾಯಕರ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡಬೇಕು. ತ್ರಾಸಾದ್ರೂ ಪರವಾಗಿಲ್ಲ ಕೊಡುವಂತ ರೀತಿಲಿ ಅವರ ಮುಂದೆ ನಿಂತು ನಾವು ಪ್ರತಿಭಟನೆ ಮಾಡೋಣ.
ಬೇಕೇ ಬೇಕು. ಸೌಂಡ್ ಕರೆಕ್ಟ್ ಬರ್ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಗಟ್ಟಿಗನಲ್ಲಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಿಮಿಷ ಎಲ್ಲರೂ ಒಂದ್ ಸೆಕೆಂಡ್ ಕೇಳ್ರಿ.
ಎಲ್ಲ ಹೆಣ್ಮಕ್ಳು ಒಂಚೂರು ಇತ್ಲಾಗ ಲಕ್ಷ ಕೊಟ್ಟು ಕೇಳಿದ್ರೆ ಅವ್ರು ಏನ್ ಮಾತಾಡ್ತಾರೆ ಅನ್ನೋದು ನಿಮಗೂ ಒಂಚೂರು ಕೇಳಿಸ್ತದೆ. ಒಂಚೂರು ಲಕ್ಷ ಕೊಟ್ಟು ಕೇಳ್ರಿ, ಎಲ್ಲ ಒಂಚೂರು ಶಾಂತವಾಗಿ.
ಇವತ್ತಿನ ದಿವಸ ಇಲ್ಲಿ ಯಾಕೆ ಬಂದಿದ್ರೆ ಕೆಲವು ಮಂದಿ ಗೊತ್ತಿಲ್ಲ, ಆದ್ರೂ ಇವತ್ತು ಒಂದ್ ಮಾತು ಹೇಳ್ತೀವಿ. 1000 ವಿಡಿಯೋ ಸಿಕ್ಕಿದಾವೆ. 2947, 9 2947 వీడియోలు చిక్కినాయి ఈరోజు. ಯಾವ ತರ ವಿಡಿಯೋ ಅಂತಂದ್ರೆ ಹೆಣ್ಣು ಮಕ್ಕಳನ್ನು ಯಾವ ತರ ಅವ್ರು ಬಳಸಕತ್ತಾರ ಅದ್ರ ಬಗ್ಗೆ ಒಂದು ವಿಡಿಯೋ ಬಂದಿದೆ. ಎಷ್ಟು ಮಂದಿ ಹೆಣ್ಣು ಮಕ್ಕಳಂತ ಹೇಳಿದ್ರೆ 1000 ಹೆಣ್ಣು ಮಕ್ಕಳು, 2947 ಹೆಣ್ಣು ಮಕ್ಕಳು. ವಿಡಿಯೋ ಬಂದು 1000 ವಿಡಿಯೋ. ಎಷ್ಟನೇ 1000 ವಿಡಿಯೋ ಅಂದ್ರೆ ಎಷ್ಟು ಮಂದಿ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡಿದಾರ ನೀವೇ ವಿಚಾರ ಮಾಡ್ರಿ. ನಾವು ಇವತ್ತು ಈ ಬಿಸಿಲದಲ್ಲಿ ಯಾಕೆ ಬಂದಿವಿ ಅಂದ್ರೆ ಅವ್ರ ನ್ಯಾಯಕ್ಕೋಸ್ಕರ ಬಂದಿದೀವಿ. ನಾವು ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ಬಂದಿದೀವಿ. ಎಷ್ಟು ಬಿಸಿಲಾಗ್ಲಿ ಏನಾರಾಗ್ಲಿ ನಾವೆಲ್ಲ ನಿಂತವ್ರಿಗೆ ನ್ಯಾಯ ಕೊಡ್ಸ್ಬೇಕು. ಕೊಡಿಸ್ತೀರಾ?